ತುಂಬ ದಾಹ ಆಗ್ತಿದೆ. ದಾಹ ಆದಾಗ ನೀವು ಇದೇ ರೀತಿ ಒಂದೇ ಸಲ ನೀರು ಕುಡಿತಾ ಇದ್ದೀರಾ? ಹಾಗಾದರೆ ಈ ವಿಡಿಯೋ ನಿಮಗೋಸ್ಕರ. ಹಾಯ್ ಫ್ರೆಂಡ್ಸ್, ನೀರು ನಮ್ಮ ದೇಹಕ್ಕೆ ತುಂಬ ಇಂಪಾರ್ಟೆಂಟ್ ಅನ್ನೋ ವಿಷಯ ನಮ್ಮೆಲ್ರಿಗೂ ಗೊತ್ತು. ಆದರೆ ತುಂಬ ಜನಗಳಿಗೆ ನೀರು ಯಾವಾಗ ಹೇಗೆ ಕುಡಿಬೇಕು ಅನ್ನೋದು ಗೊತ್ತಿರಲ್ಲ. ಆ್ಯಂಡ್ ಹಾಗೆ ಮಾಡೋದ್ರಿಂದ ತುಂಬ ಡಿಸೀಸಸ್ ಬರುತ್ತೆ, ಲೈಕ್ ಗ್ಯಾಸ್, ಇಂಡೈಜೆಷನ್, ಬ್ಲೋಟಿಂಗ್, ಇನ್ನು ತುಂಬ ಟೈಪ್ಸ್ ಆಫ್ ಕಿಡ್ನಿ ಪ್ರಾಬ್ಲಮ್ ಸಹ ಬರುತ್ತೆ. ಸೊ ಈ ವಿಡಿಯೋದಲ್ಲಿ ನಾವು ನೀರು ಕುಡಿಯೋ ರೈಟ್ ಟೈಮ್ ಏನು, ನೀರು ಕುಡಿಯೋಕ್ಕೆ ರೈಟ್ ವೇ ಏನು, ಇನ್ನು ನೀವು ನೀರು ಕುಡಿಯೋವಾಗ ಕೆಲವು ವಿಷಯಗಳನ್ನ ಮೈಂಡಲ್ಲಿಟ್ಕೊಂಡು ನೀರು ಕುಡಿಬೇಕು, ಅವು ಏನು ಅನ್ನೋ ವಿಷಯಗಳನ್ನ ತಿಳ್ಕೊಳ್ಳೋಣ. ನನಗೆ ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು. ಹೇಗೂ ನಾವು ವಾಟರ್ ರಿಲೇಟೆಡ್ ಟಾಪಿಕ್ ಮಾತಾಡ್ತಾ ಇದ್ದೀವಿ, ಸೊ ನೆನಪಾಯ್ತು. ಇವಾಗ ಸಡನ್ನಾಗಿ ಯಾರಿಗಾದ್ರೂ ಆಕ್ಸಿಡೆಂಟ್ ಆದಾಗ, ಅವ್ರು ಏನಾದರೂ ತಲೆ ಸುತ್ತಿ ಬಿದ್ದಾಗಲಿ, ಇಲ್ಲ ಪ್ಯಾನಿಕಲ್ಲಿದ್ದಾಗಲಿ ಹೋಗಿ ಸಡನ್ನಾಗಿ ಎಲ್ಲರೂ ನೀರು ತಗೊಳ್ಳಿ ನೀರು ತಗೊಳ್ಳಿ ಅಂತ ಆಫರ್ ಮಾಡ್ತಾರಲ್ವ, ಹಾಗೆ ಮಾಡೋದು ಸರಿನಾ ತಪ್ಪಾ? ನಿಮಗೆ ಗೊತ್ತಿರೋ ಆನ್ಸರ್ನ ಕಮೆಂಟ್ ಮಾಡಿ ಆ್ಯಂಡ್ ರೀಸನ್ ಯಾಕೆ ಅಂತ ತಿಳಿಸಿ. ಆ್ಯಂಡ್ ಅದಕ್ಕೆ ಆನ್ಸರ್ನ ನಾನು ವಿಡಿಯೋ ಎಂಡಿಂಗಲ್ಲಿ ಹೇಳ್ತೀನಿ. ನಂಬರ್ 1, ನಮ್ಮೆಲ್ರಿಗೂ ಗೊತ್ತು ನೀರು ನಮ್ಮ ದೇಹಕ್ಕೆ ತುಂಬ ಇಂಪಾರ್ಟೆಂಟ್ ಅಂತ. ಇಂಪಾರ್ಟೆಂಟ್ ಅಲ್ವಾ ಅಂತ ತುಂಬ ಜನ ಒಂದೇ ಸರಿ ಹೆಚ್ಚು ನೀರನ್ನ ಕುಡಿತಿರ್ತಾರೆ. ಅದು ತುಂಬ ರಾಂಗ್. ಯಾಕಂದರೆ ಒಂದೇ ಸರಿ ಹೆಚ್ಚು ನೀರು ನಿಮ್ಮ ಬಾಡಿ ಒಳಗೆ ಹೋದರೆ ನಿಮ್ಮ ಕಿಡ್ನೀಸ್ ಮೇಲೆ ತುಂಬ ಪ್ರೆಷರ್ ಬೀಳುತ್ತೆ ಆ್ಯಂಡ್ ನಿಮ್ಮ ಕಿಡ್ನೀಸ್ ಡ್ಯಾಮೇಜ್ ಆಗೋ ಅವಕಾಶ ಸಹ ಇದೆ. ನಾರ್ಮಲಿ ಮೇಲ್ಸ್ಗೆ 3 to 4 litres water daily requirement ಇರುತ್ತೆ. ಫೀಮೇಲ್ಸ್ಗೆ daily 2 to 3 litres water requirement ಇರುತ್ತೆ. ನಂಬರ್ 2, ಈ ಮಿಸ್ಟೇಕ್ಸ್ನ ನಮ್ಮಲ್ಲಿ ತುಂಬ ಜನ ಮಾಡ್ತಿರ್ತೀವಿ. ನೀವು ಆಫೀಸಲ್ಲಿ ವರ್ಕ್ ಮಾಡ್ತಿದ್ರು, ಮನೇಲಿದ್ರು, ಯಾವುದಾದ್ರೂ ಗೇಮ್ ಆಡ್ತಿದ್ರು, ನಿಮಗೆ ದಾಹ ಅನ್ಸ್ದಾಗ ಒಂದು ಗ್ಲಾಸ್ ನೀರು ಕುಡಿದ್ರು ತುಂಬ ಸ್ಪೀಡಾಗಿ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ರೀತಿ ಕುಡಿದು ಬಿಡ್ತೀವಿ. ಅದರಿಂದ ಅಸಿಡಿಟಿ, ಗ್ಯಾಸ್ ಇಂತಹ ಪ್ರಾಬ್ಲಮ್ಸ್ ಬರೋ ಅವಕಾಶ ಇದೆ. ಸೊ ಈ ಪ್ರಾಬ್ಲಮ್ಸ್ ಬರದೇ ಇರಬೇಕಂದ್ರೆ ನಾವು ಯಾವಾಗ ನೀರು ಕುಡಿದ್ರು ಈ ಎರಡು ವಿಷಯಗಳನ್ನ ನೆನ್ಪಿಟ್ಕೊಳ್ಬೇಕು. ಫಸ್ಟ್ ಒನ್, ನೀರನ್ನು ಸಿಪ್ ಮಾಡ್ತಾ ಕುಡೀರಿ. ಸಿಪ್ ಮಾಡಿದ ನಂತರ ನೀರನ್ನ 2 to 3 seconds ಬಾಯಲ್ಲೇ ಇಟ್ಕೊಳ್ಳಿ. ಅದರಿಂದ ನೀರಲ್ಲಿ ಸಲೈವ ಮಿಕ್ಸ್ ಆಗುತ್ತೆ. ಸೊ ನಮ್ಮ ಬಾಡಿ ಈಸಿಯಾಗಿ ನೀರನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಂಬರ್ 3, ನಮ್ಮಲ್ಲಿ ತುಂಬ ಜನ ಈ ಮಿಸ್ಟೇಕ್ಸ್ನ ಸಹ ಡೈಲಿ ಮಾಡ್ತಿರ್ತೀವಿ. ಊಟ ಮಾಡುವಾಗ ನೀರು ಕುಡಿತಾ ಊಟ ಮಾಡ್ತಿರ್ತೀವಿ. ಅದು ತುಂಬ ದೊಡ್ಡ ಮಿಸ್ಟೇಕ್. ಅದರಿಂದ ನಿಮಗೆ ಇಂಡೈಜೆಷನ್, ಗ್ಯಾಸ್, ಬ್ಲೋಟಿಂಗ್ ಇಂತಹ ಸ್ಟೊಮಕ್ ಪ್ರಾಬ್ಲಮ್ಸ್ ಬರೋ ಚಾನ್ಸಸ್ ಇದೆ. ಸೊ ನಿಮಗೆ ಇಲ್ಲಿ ಒಂದು ಡೌಟ್ ಬಂದಿರುತ್ತೆ, ಮತ್ತೆ ನಾವು ಊಟ ಮಾಡುವಾಗ ಆಗಲಿ ಇಲ್ಲ ಊಟ ಆದಮೇಲೆ ನೀರು ಕುಡಿಬಾರ್ದಾ ಅಂತ. ಹಾಗಾದರೆ ನೀರು ಕುಡಿದು 1 ಅವರ್ನ ನಂತರ ಊಟ ಮಾಡಿ. ಹಾಗೆ ಊಟ ಮಾಡಿ 40 ಮಿನಿಟ್ಸ್ ಆರ್ 1 ಅವರ್ನ ನಂತರ ನೀರು ಕುಡೀರಿ. ವಾಟರ್ ಆ್ಯಂಡ್ ಫುಡ್ನ ಮಧ್ಯೆ 40 minutes to 1 hour gap ಇರಬೇಕು. ಈ ಗ್ಯಾಪಿಂದ ನಿಮಗೆ ತುಂಬ ಬೆನಿಫಿಟ್ಸ್ ಇರುತ್ತೆ. ಹಾಗೆ ಊಟದ ಮಧ್ಯೆ ನೀರಿನ ರಿಕ್ವೈರ್ಮೆಂಟ್ ಇದ್ದರೆ ಸ್ವಲ್ಪ ನೀರನ್ನು ಕುಡೀರಿ, ಆದರೆ ಜಾಸ್ತಿ ಅಲ್ಲ.
ನಂಬರ್ 4, ನಾವು ಸಮ್ಮರಲ್ಲಿ ಹೆಚ್ಚಾಗಿ ಕೋಲ್ಡ್ ವಾಟರ್ ಕುಡಿಯೋಕೆ ಇಷ್ಟಪಡ್ತೀವಿ. ಹಾಗೆ ವಿಂಟರಲ್ಲಿ ಹಾಟ್ ವಾಟರ್ ಸಹ ತುಂಬ ಜನ ಕುಡಿತಾರೆ. ಆದರೆ ನಿಮಗೆ ಗೊತ್ತಾ, ಹೆಚ್ಚು ಹಾಟ್ ವಾಟರ್ ಆದರೂ ಹೆಚ್ಚು ಕೋಲ್ಡ್ ವಾಟರ್ ಆದರೂ ಎರಡು ನಮ್ಮ ಬಾಡಿನ ಡ್ಯಾಮೇಜ್ ಮಾಡುತ್ತೆ. ಯಾವಾಗ ನೀವು ಹೆಚ್ಚು ಕೋಲ್ಡ್ ಇಲ್ಲ ಹಾಟ್ ವಾಟರ್ ಕುಡಿತೀರೋ ನಿಮ್ಮ ಬಾಡಿ ಆ ನೀರನ್ನು ಬಾಡಿ ಟೆಂಪರೇಚರ್ ಆಗಿ ಕನ್ವರ್ಟ್ ಮಾಡುತ್ತೆ. ಅದಕ್ಕೆ ನಮ್ಮ ದೇಹ ತುಂಬ ಕಷ್ಟಪಡಬೇಕಾಗಿರುತ್ತೆ. ಯಾವಾಗ ನೀವು ಹೆಚ್ಚು ಕೋಲ್ಡ್ ವಾಟರ್ ಕುಡಿತೀರೋ ಆವಾಗ ನಿಮ್ಮ ಗಂಟ್ಲು ಹಿಡ್ಕೊಳ್ಳೋದರ ಜೊತೆ ನಿಮ್ಮ ಡೈಜೆಷನ್ ಸಿಸ್ಟಮ್ ಸಹ ಡ್ಯಾಮೇಜ್ ಆಗುತ್ತೆ. ಆ್ಯಂಡ್ ಹೆಚ್ಚು ಕೋಲ್ಡ್ ವಾಟರ್ ಕುಡಿಯೋದ್ರಿಂದ ಜಾಯಿಂಟ್ಸ್ ಪೇನ್ ಸಹ ಬರೋ ಅವಕಾಶ ಇದೆ. ನೀವು ಹೇಳ್ಬೋದು, ಸಮ್ಮರಲ್ಲಿ ತುಂಬ ಬಿಸಿಲಿರುವಾಗ ಕೋಲ್ಡ್ ವಾಟರ್ ಕುಡಿಬೇಕು ಅನಿಸುತ್ತೆ ಅಲ್ವಾ, ಆವಾಗ ಏನು ಮಾಡಬೇಕು ಅಂತ. ಅದಕ್ಕೆ ಒಂದು ಸೂಪರ್ ಸೊಲ್ಯೂಷನ್ ಇದೆ, ಮಣ್ಣಿನ ಮಡಿಕೆಯಲ್ಲಿರೋ ನೀರನ್ನ ಕುಡಿಯೋದು. ಇದರಿಂದ ನಮಗೆ ತುಂಬ ಬೆನಿಫಿಟ್ಸ್ ಇರುತ್ತೆ. ಹಾಗೆ ವಿಂಟರಲ್ಲಿ ನೀರನ್ನ ಸ್ವಲ್ಪ ವಾರ್ಮ್ ಮಾಡಿಕೊಂಡು ಕುಡಿಬೋದು. ಆದರೆ ಯಾವಾಗಲೂ ತುಂಬ ಬಿಸಿ ನೀರು ಕುಡಿಯೋದು ಒಳ್ಳೆಯದಲ್ಲ. ನಂಬರ್ 5, ತುಂಬ ಜನ ನಿಂತ್ಕೊಂಡೇ ನೀರು ಕುಡಿತಾರೆ. ನಿಂತ್ಕೊಂಡು ನೀರು ಕುಡಿಯೋದ್ರಿಂದ ಏನು ಪ್ರಾಬ್ಲಮ್ ಇದೆ ಅಂತ ನೀವು ಅಂದ್ಕೊಳ್ಬೋದು. ಆದರೆ ನಿಂತ್ಕೊಂಡು ನೀರು ಕುಡಿಯೋದ್ರಿಂದ ಇಂಡೈಜೆಷನ್ ಪ್ರಾಬ್ಲಮ್ ಬರೋ ಚಾನ್ಸಸ್ ಇದೆ. ಹೇಗೆ ಅಂದರೆ, ನೀವು ನಿಂತ್ಕೊಂಡು ನೀರು ಕುಡಿಯೋವಾಗ ನೀರು ನಮ್ಮ ಬಾಡಿಯಲ್ಲಿ ತುಂಬ ಫಾಸ್ಟಾಗಿ ಹೊಂಟೋಗುತ್ತೆ. ಅದು ನಮ್ಮ ಡೈಜೆಷನ್ ಸಿಸ್ಟಮ್ನ ಡ್ಯಾಮೇಜ್ ಮಾಡುತ್ತೆ. ಹಾಗೆ ನಿಂತ್ಕೊಂಡು ನೀರು ಕುಡಿಯೋದ್ರಿಂದ ದೇಹದಲ್ಲಿ ಆಕ್ಸಿಜನ್ ಲೆವೆಲ್ ಸಹ ಕಡಿಮೆ ಆಗುತ್ತೆ. ಆ್ಯಂಡ್ ಆಲ್ಸೋ ನಿಂತ್ಕೊಂಡು ನೀರು ಕುಡಿಯೋದ್ರಿಂದ ನೀರು ತುಂಬ ಫಾಸ್ಟಾಗಿ ನಿಮ್ಮ ಲೋವರ್ ಸ್ಟಮಕ್ವರೆಗೂ ಹೋಗುತ್ತೆ. ಆ್ಯಂಡ್ ಅದರಿಂದ ಕಿಡ್ನೀಸ್ ನೀರನ್ನ ಸರಿಯಾಗಿ ಫಿಲ್ಟರ್ ಮಾಡದೆ ಹೋಗುತ್ತೆ. ಸೊ ಕಿಡ್ನೀಸ್ ಡ್ಯಾಮೇಜ್ ಆಗೋ ಅವಕಾಶ ಸಹ ಇದೆ. ಇಷ್ಟೆಲ್ಲ ಪಾಯಿಂಟ್ಸ್ ಕೇಳಿದ ಮೇಲೆ ನಿಮಗೆ ಅನಿಸ್ಬೋದು, ಹೋ ಇಷ್ಟೆಲ್ಲ ಬ್ಯುಸಿ ಲೈಫಲ್ಲಿ ನಮ್ಮನ್ನೇ ನಾವು ಮರೆತು ಓಡ್ತಿರ್ತೀವಿ, ಇದರಲ್ಲಿ ನೀರು ಕುಡಿಯೋವಾಗ ಇಷ್ಟೆಲ್ಲ ವಿಷಯಗಳನ್ನ ಯಾರು ಫಾಲೋ ಮಾಡ್ತಾರೆ ಅಂತ. ಅಫ್ಕೋರ್ಸ್ ನಾನು ಒಪ್ಕೊಳ್ತೀನಿ. ಆದರೆ ಜಸ್ಟ್ ಥಿಂಕ್ ಮಾಡಿ, ಒಂದು ಚಿಕ್ಕ ವಿಷಯನ ನಾವು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಅದನ್ನ ಫಾಲೋ ಆಗೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ, ಅದೇ ಅದನ್ನ ಫಾಲೋ ಮಾಡಿಲ್ಲ ಅಂದರೆ ಎಷ್ಟೆಲ್ಲ ಡೇಂಜರ್ಸ್ ಇದೆ. ನಮ್ಮ ಲೈಫಲ್ಲಿ ನಮ್ಮ ಹೆಲ್ತ್ಗಿಂತ ಯಾವುದು ಇಂಪಾರ್ಟೆಂಟ್ ಅಲ್ಲ. ಸೊ ನೀವು ಡೈಲಿ ಫೋಕಸ್ಡ್ ಆಗಿ ಇದನ್ನ ಫಾಲೋ ಮಾಡ್ತೀರೋ ಇಲ್ವೋ, ಆದರೆ ಅಟ್ಲೀಸ್ಟ್ ನೀರು ಕುಡಿಯೋವಾಗ ಈ ವಿಷಯ ನೆನಪಾದಾಗ ಆದರೂ ಫಾಲೋ ಮಾಡಿ. ಆ್ಯಂಡ್ ಅದು ಸ್ಲೋಲಿ ನಿಮ್ಮ ಹ್ಯಾಬಿಟಾಗಿ ಬದಲಾಗುತ್ತೆ. ನಾನು ಇದನ್ನ ಫಾಲೋ ಮಾಡ್ತಿದ್ದೀನಿ, ಸೊ ನೀವು ಇದನ್ನ ಫಾಲೋ ಮಾಡ್ತೀರಾ? ಇಲ್ಲ ಆಲ್ರೆಡಿ ಯಾರಾದರೂ ಇದನ್ನ ಫಾಲೋ ಆಗ್ತಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಸೊ ವಿಡಿಯೋ ಸ್ಟಾರ್ಟಿಂಗಲ್ಲಿ ನಾನೊಂದು ಕ್ವೆಶನ್ ಕೇಳಿದ್ನಲ್ವಾ, ಅದಕ್ಕೆ ಆನ್ಸರ್ ಏನಂದರೆ, ಕೆಲವೊಂದು ಕಡೆ ಎಲ್ಲಾದರೂ ಆಕ್ಸಿಡೆಂಟ್ ಆಗಿದ್ದಾಗ ಅವ್ರಿಗೆ ಇನ್ ಕೇಸ್ ಬ್ಲೀಡ್ ಆಗ್ತಿರುತ್ತೆ ಆ್ಯಂಡ್ ಅವರು ಶಾಕಿಂಗಲ್ಲಿರ್ತಾರೆ. ಅಂಥ ಟೈಮಲ್ಲಿ ತುಂಬ ಜನ ಬಂದು ನೀರು ಆಫರ್ ಮಾಡ್ತಿರ್ತಾರೆ. ಆಲ್ಸೋ ಪ್ಯಾನಿಕ್ ಅಟ್ಯಾಕ್ ಆದಾಗ ಇಲ್ಲ ತುಂಬ ಟೆನ್ಷನಲ್ಲಿದ್ದಾಗ ನೀರು ಆಫರ್ ಮಾಡ್ತಿರ್ತಾರೆ. ಹೀಗೆ ಮಾಡೋದು ತುಂಬ ಡೇಂಜರಸ್. ಯಾಕಂದರೆ ಆಕ್ಸಿಡೆಂಟ್ ಆಗಿ ಇನ್ ಕೇಸ್ ಬ್ಲೀಡ್ ಆಗ್ತಾ ಇದ್ರೆ ಅವ್ರಿಗೆ ನೀರು ಕೊಟ್ಟರೆ ಆ ಬ್ಲಡ್ ಪ್ರೆಷರ್ ಇನ್ನೂ ಜಾಸ್ತಿಯಾಗಿ ಬ್ಲೀಡಿಂಗ್ ಇನ್ನೂ ಹೆಚ್ಚಾಗುತ್ತೆ. ಆ್ಯಂಡ್ ಇನ್ ಕೇಸ್ ಏನಾದರೂ ಪ್ಯಾನಿಕ್ ಅಟ್ಯಾಕ್ ಆಗಿ ಬಿದ್ದಿದ್ರೆ ಇಲ್ಲ ಶಾಕಲ್ಲಿದ್ದರೆ ಅವ್ರು ಕಾನ್ಷಿಯಸ್ ಆಗಿ ಇಲ್ಲದೆ ಇರೋ ಸ್ಟೇಟಲ್ಲಿ ನೀರು ಕೊಟ್ಟರೆ ಅವ್ರಿಗೆ ಚೋಕ್ ಆಗೋದು ಇಲ್ಲಾಂದರೆ ಬ್ರೀತಿಂಗ್ ಪ್ರಾಬ್ಲಮ್ ಬರೋ ಚಾನ್ಸಸ್ ಇದೆ. ಸೊ ಈ ರೀತಿ ಯಾರಾದರೂ ಪ್ಯಾನಿಕಲ್ಲಿದ್ದಾಗಲಿ ಇಲ್ಲ ಯಾರಿಗಾದ್ರೂ ಆಕ್ಸಿಡೆಂಟ್ ಆಗಿ ಬ್ಲೀಡ್ ಆಗ್ತಿರೋ ಟೈಮಲ್ಲಿ ದಯವಿಟ್ಟು ನೀರು ಕೊಡಬೇಡಿ. ಇನ್ ಕೇಸ್ ಯಾರಾದರೂ ನೀರು ಕೊಡ್ತಿರೋದನ್ನ ನೋಡಿದ್ರೂ ನೀವು ಸ್ಟಾಪ್ ಮಾಡಿ ಅವ್ರನ್ನ. ಇನ್ಸ್ಟೆಡ್ ಆಫ್ that ಅವ್ರಿಗೆ ಮುಖದ ಮೇಲೆ ನೀರನ್ನ ಚಿಮ್ಸೋದಾಗಲಿ ಇಲ್ಲಾಂದರೆ ವೈಪ್ ಮಾಡೋದಾಗಲಿ ಮಾಡ್ಬೋದು, ಬಟ್ ನೀರು ಕುಡಿಸ್ಬಾರ್ದು. ಒಂದು ವೇಳೆ ಅವ್ರಿಗೆ ನೀರು ಬೇಕು ಅಂತ ಅವ್ರು ಕೇಳಿದ್ರೆ ಅವಾಗ ಕೊಡ್ಬೋದು, because ಅವರು ಕಾನ್ಷಿಯಸ್ ಸ್ಟೇಟಲ್ಲಿ ಇರ್ತಾರೆ, ಆವಾಗ ಪ್ರಾಬ್ಲಮ್ ಆಗೋ ಚಾನ್ಸ್ ಇರಲ್ಲ. That to little amount ತಗೊಳ್ಬೇಕು. ಸೊ ಈ ವಿಷಯ ನಿಮ್ಮಲ್ಲಿ ಎಷ್ಟು ಜನಕ್ಕೆ ಗೊತ್ತಿತ್ತು ಅದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಮರಿಬೇಡಿ. Thanks for watching. ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then take care, bye.